ಪಂಚಾಯಿತಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹರಿಪ್ರಸಾದ್. ದಿನದ ಪ್ರಮುಖ ಸುದ್ದಿಗಳ ನಿಖರ ವರದಿ, ಯಾವುದೇ ಪಕ್ಷಪಾತವಿಲ್ಲದ ನೇರ ಮಾತು, ನಿಮ್ಮನ್ನ ದಾರಿ ತಪ್ಪಿಸದ ವಿಶ್ವಾಸಾರ್ಹ ವಿಶ್ಲೇಷಣೆ. ಇದುವೇ ನ್ಯೂಸ್ ಏಟೀನ್ನ ಪಂಚಾಯಿತಿ. ಬ್ಯಾಂಕ್ಗಳಲ್ಲಿ ಹಣ ಇಡೋದು, ಚಿನ್ನ ಇಡೋದು ಸೇಫ್ ಅಂತ ಅಂದ್ಕೊಳ್ತೀವಿ. ಆದರೆ ಹಾಡಹಗಲೇ ಮಂಗಳೂರಿನಲ್ಲಿ ಬ್ಯಾಂಕ್ ದರೋಡೆಯಾಗಿದೆ. ವಿಶೇಷ ಅಂದರೆ ಇದೊಂದೇ ಬ್ಯಾಂಕ್ನಿಂದ ಎರಡನೇ ಬಾರಿಗೆ ಲೂಟಿಯಾಗಿದೆ. ಇದುವೇ ಇವತ್ತಿನ ಪಂಚಾಯಿತಿಯ ಮೊದಲ ಸುದ್ದಿ, ದುಡ್ಡಿಗಿಲ್ವ ರಕ್ಷಣೆ. ಯಾರೋ ಮುಸುಕುದಾರಿಗಳು ಬರ್ತಾರೆ, ಲೂಟಿ ಮಾಡ್ಕೊಂಡು ಹೋಗ್ತಾರೆ, ದರೋಡೆ ಮಾಡ್ಕೊಂಡು ಹೋಗ್ತಾರೆ ಅಂದರೆ ಕತೆ ಏನು ಅಂತೇಳಿ. ಬೀದರ್ನಲ್ಲಿ ನಿನ್ನೆ ಬೆಳಗ್ಗೆ, ಮಂಗಳೂರಿನ ಕೋಟೆಕಾರ್ನಲ್ಲಿ ಇಂದು ಮಧ್ಯಾಹ್ನ, ಒಂದು ದಿನದ ಅಂತರದಲ್ಲಿ ಎರಡು ಬ್ಯಾಂಕ್ಗಳಲ್ಲಿ ಸೂರ್ಯನ ಬೆಳಕು ತಲೆ ಮೇಲೆ ಇರುವ ಸಮಯದಲ್ಲಿನೇ ದರೋಡೆ ಆಗಿದೆ. ಎ ಟಿ ಎಂಗೆ ತಂದಿದ್ದ ದುಡ್ಡು ಬೀದರ್ನಲ್ಲಿ ಗುಂಡು ಹಾರಿಸಿ ದರೋಡೆ ಮಾಡಿದರೆ, ದಕ್ಷಿಣ ಕನ್ನಡ ಜಿಲ್ಲೆಯ ಕೋಟೆಕಾರ್ನಲ್ಲಿ ದುಡ್ಡಿನ ಜೊತೆಗೆ ಚಿನ್ನಾಭರಣ ಲೂಟಿಯಾಗಿದೆ. ಬ್ಯಾಂಕ್ ಒಳಗಿಂದಲೇ ಸಿಬ್ಬಂದಿಯನ್ನು ಹೆದರಿಸಿ ಕದ್ದೊಯ್ದಿದ್ದಾರೆ ಅನ್ನುವಂಥದ್ದು ಆ ಬ್ಯಾಂಕ್ ಸಿಬ್ಬಂದಿಯ ಮಾತು. ಎರಡು ವರ್ಷದ ಹಿಂದೆಯೂ ಕೂಡ ಇದೇ ಬ್ಯಾಂಕ್ನಲ್ಲಿ ದರೋಡೆ ಆಗಿದ್ರಿಂದಾಗಿ ಮತ್ತು ಆಗ ಬ್ಯಾಂಕ್ ಸಿಬ್ಬಂದಿಯೇ ಅದರಲ್ಲಿ ಶಾಮೀಲಾಗಿ ದರೋಡೆ ಆಗಿತ್ತು ಅನ್ನೋ ಕಾರಣದಿಂದ ಈಗಲೂ ಅನುಮಾನ ಅಲ್ಲಿ ಶುರುವಾಗ್ತಾ ಇದೆ. ಯಾಕಂದರೆ ಅಲ್ಲಿ ಒಳಗಡೆ ಬಂದು ನುಗ್ಗದಂಥವ್ರು ಹಿಂದಿಲಿ ಮಾತ್ರ ಮಾತಾಡ್ತಾ ಇದ್ರು ಅಂತಲೂ ಹೇಳ್ತಾರೆ, ಇಲ್ಲ ಅವರು ಕನ್ನಡದಲ್ಲೂ ಮಾತಾಡ್ತಾ ಇದ್ರು ಅಂತ ಹೇಳೋರು ಇದ್ದಾರೆ. ಹಾಗಾದ್ರೆ ಯಾರು, ಹೇಗಾಯ್ತಿದು ಅನ್ನುವಂಥ ಪ್ರಶ್ನೆ ಮೂಡುತ್ತೆ. ಇನ್ನು ಬೀದರ್ ದರೋಡೆಯಲ್ಲಿ ಮಾತ್ರ ಈ ಯುವಕರಿಬ್ಬರು ಹೈದರಾಬಾದ್ನಲ್ಲಿ ನಿನ್ನೆ ರಾತ್ರಿ ಪತ್ತೆಯಾದವರು ಮತ್ತೆ ಅಲ್ಲಿಂದ ತಪ್ಪಿಸ್ಕೊಂಡಿದ್ದಾರೆ. ಅವ್ರು ಎಲ್ಲಿ ಹೋದ್ರು ಅನ್ನುವಂಥ ಹುಡುಕಾಟಕ್ಕಿಳಿದಿರುವಂತಹ ಪೊಲೀಸರು ಈಗ ಯಾವ ಪಾಯಿಂಟಿಂದ ಅವರು ಹೊರಟಿದ್ದಾರೋ ಅಲ್ಲಿಲ್ಲೇ ಹುಡುಕಾಟವನ್ನು ಶುರು ಮಾಡಿದ್ದಾರೆ. ಯಾಕಂದರೆ ಅವರ ಐಡೆಂಟಿಟಿ, ಅವ್ರು ಹೆಂಗಿದ್ದಾರೆ, ಏನು ಎತ್ತ ಇವೆಲ್ಲವನ್ನು ಕೂಡ ತಿಳ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಸುಲ್ತಾನ್ಪುರದಿಂದ ಹೊರಟು ಮಲ್ಕಾಪುರ ದಾಟಿ ನಂತರ ಅವರು ಬೈಕ್ನಲ್ಲಿ ಹೋಗ್ತಾ ಇದ್ದಂತಹ ಸಿ ಸಿ ಟಿ ವಿ ದೃಶ್ಯಗಳು ಕೂಡ ಸಿಗ್ತಾ ಇರೋದ್ರಿಂದಾಗಿ ಬಹುಶಃ ಇವರು ಎಲ್ಲಿ ಅಡಗಿ ಕುಳಿತಿದ್ದಾರೆ ಅನ್ನೋದನ್ನು ಹುಡುಕುವಂತಹ ಪ್ರಯತ್ನ ನಡೀತಿದೆ. ಹೈದರಾಬಾದ್ಗಂತೂ ತಲುಪಿದ್ದಾರೆ ಅನ್ನೋದು ಗೊತ್ತಾಗಿದೆ. ಅಲ್ಲಿಂದ ನಂತರ ಏನು, ಯಾವ ಕಡೆಗೆ ಹೋಗಿದ್ದಾರೆ, ಹಾಗೆಯೇ ಮಂಗಳೂರಿನ ಕೋಟೆಕಾರಿನಲ್ಲಿ ನಡೆದಿರುವಂತಹ ಈ ಬ್ಯಾಂಕ್ ದರೋಡೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಒಂದು ವಿವರವಾದಂತಹ ವರದಿಯನ್ನು ನಿಮಗೆ ತೋರಿಸ್ತೀನಿ. ನಿಜಕ್ಕೂ ನಮ್ಮ ದುಡ್ಡಿಗೆ ರಕ್ಷಣೆ ಇಲ್ವಾ? ಬ್ಯಾಂಕಲ್ಲಿ ದುಡ್ಡು ಇಟ್ಟಿರುವಂತಹ ವ್ಯಕ್ತಿಗಳು ಹೇಗೆ ಯೋಚನೆ ಮಾಡಬೇಕು? ಲಾಕರ್ನಲ್ಲಿ ಚಿನ್ನ ಇಟ್ಟಂಥವ್ರು ಏನು ಯೋಚನೆ ಮಾಡಬೇಕು? ಅಡಮಾನ ಇಟ್ಟಂಥವರ ಚಿನ್ನ ಹಾಗೇನೆ ದರೋಡೆಕೋರರ ಪಾಲಾದರೆ ಯಾರು ಕೊಡ್ತಾರೆ? ಎಲ್ಲ ವಿಚಾರವನ್ನು ಕೂಡ ನಿಮಗೆ ಹೇಳ್ತೀನಿ. ಇನ್ನು ಇವತ್ತಿನ ಪಂಚಾಯಿತಿಯ ಎರಡನೇ ಸುದ್ದಿ, ಮಾತಾಡಿದ ಹೈಕಮಾಂಡ್. ಇಷ್ಟು ದಿವಸ ನಾವು ಮಾತ್ರ ಮಾತಾಡೋದು, ಹೈಕಮಾಂಡ್ ಮಾತನಾಡೋದಿಲ್ಲ ಅನ್ನುವಂಥ ರೀತಿಯಲ್ಲಿ ಕಾಂಗ್ರೆಸ್ ನಾಯಕರಿದ್ದರು. ಆದರೆ ಇವತ್ತು ಹೈಕಮಾಂಡೇ ಮಾತಾಡಿದೆ. ಯಾಕಂದರೆ ಎ ಐ ಸಿ ಸಿ ಅಧ್ಯಕ್ಷರೇ ಕಾಂಗ್ರೆಸ್ಸಿನ ಪ್ರಮುಖ ನಾಯಕ, ಹಾಗಾಗಿ ಅವರೇ ಮಾತನಾಡಿದ್ದಾರೆ. ಕಾಂಗ್ರೆಸ್ನಲ್ಲಿ ಹೈಕಮಾಂಡ್ ಮಾತಾಡಿದರೆ ಮುಗೀತು, ಮತ್ತೆ ಎಲ್ಲರೂ ಗಪ್ಚುಪ್ ಆಗ್ತಾರೆ. ಎ ಐ ಸಿ ಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ತಮ್ಮ ತವರು ರಾಜ್ಯದಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ನಾಯಕರು ಎಬ್ಬಿಸಿರುವಂಥ ರಂಪ ರಾದ್ಧಾಂತದ ವಿಚಾರದಲ್ಲಿ ಮೌನ ಮುರಿದಿದ್ದಾರೆ. ಯಾಕಂದರೆ ಅವ್ರು ಮಾತಾಡದೆ ಹೋದರೆ ಇಲ್ಲಿ ಇನ್ನಷ್ಟು ದಿವಸಗಳ ಕಾಲ, ಇನ್ನಷ್ಟು ಡಿನ್ನರ್ ಮೀಟಿಂಗ್ಗಳ ಮೂಲಕ, ಇನ್ನಷ್ಟು ಕೆಲಸಗಳ ಮೂಲಕ ಮತ್ತಷ್ಟು ರಂಪಾಟವನ್ನು ಮಾಡ್ತಾ ಒಬ್ರು ಇನ್ನೊಬ್ಬರ ಬಗ್ಗೆ ಹೇಳೋದು, ಏ ಇದೇನು ಅಂಗಡಿಲಿ ಸಿಗುತ್ತಾ ಅಂತೇಳಿ ಒಬ್ರು ಕೇಳೋದು, ಅಂಗಡಿಲಿ ಸಿಗಲ್ಲ ಗೊತ್ತು ನಮಗೂ ಗೊತ್ತು, ಆದರೆ ಅವತ್ತೇ ಗೊಂದಲ ಮಾಡಿದ್ದಾರೆ ಅನ್ನೋಂಥ ಮತ್ತೊಬ್ರು ಹೇಳೋದು, ಹೈಕಮಾಂಡ್ನಲ್ಲೇ ಗೊಂದಲ ಆಗಿದೆ ಅಂತ ಇನ್ನೊಬ್ರು ಹೇಳೋದು, ಸಚಿವರಾಗಿದ್ದದನ್ನು ಕೂಡ ಮರೆತುಕೊಂಡು ಮಾತಾಡುವಂಥದ್ದು, ಇವೆಲ್ಲ ಕೂಡ ನಡೀತಾ ಇತ್ತಲ್ಲ. ಈಗ ಅದಕ್ಕೆಲ್ಲ ಫುಲ್ ಸ್ಟಾಪ್ ಹಾಕುವ ಕೆಲಸವನ್ನು ಖುದ್ದು ಮಲ್ಲಿಕಾರ್ಜುನ ಖರ್ಗೆ ಅವರೇ ಮಾಡಿದ್ದಾರೆ. ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ಈಗ ಮೊದಲ ಸುದ್ದಿಯ ಕಡೆಗೆ ಹೋಗೋಣ. ಹೇಗೆಲ್ಲ ನಡೆದಿದೆ ಈ ಬ್ಯಾಂಕ್ ದರೋಡೆ, ಯಾವ ಸ್ವರೂಪದಲ್ಲಿ ಆಗಿದೆ, ಅದರಲ್ಲೂ ಕೂಡ ಮಂಗಳೂರಿನಲ್ಲಿ ಇವತ್ತಾಗಿರ್ತಕ್ಕಂತಹ ಘಟನೆಯನ್ನು ನೋಡ್ತಾ ಹೋದರೆ ಏನಾಗ್ತಾ ಇದೆ ನಮ್ಮ ರಾಜ್ಯದಲ್ಲಿ? ದುಡ್ಡಿಗೆ ರಕ್ಷಣೆ ಇಲ್ವಾ? ಬ್ಯಾಂಕ್ಗಳಿಗೆ ರಕ್ಷಣೆ ಇಲ್ವಾ? ಈ ಹೇಗೆ ಬೇಕಾದ್ರೂ ಕೂಡ ಹಾಗಾದರೆ ದರೋಡೆ ಮಾಡ್ಕೊಂಡು ಹೋಗುವಷ್ಟು ಧೈರ್ಯ ಎಲ್ಲಿಂದ ಬರುತ್ತೆ? ಈ ವರದಿ ತೋರಿಸ್ತೀನಿ.
ರಾಜ್ಯದಲ್ಲಿ ಬ್ಯಾಕ್ ಟು ಬ್ಯಾಕ್ ದರೋಡೆಗಳು ನಡೆಯುತ್ತಿವೆ. ಅದರಲ್ಲೂ ಬ್ಯಾಂಕ್ಗಳೇ ದರೋಡೆಕೋರರ ಟಾರ್ಗೆಟ್ ಆಗಿವೆ. ನಿನ್ನೆ ಬೆಳ್ಳಂಬೆಳಿಗ್ಗೆ ಬೀದರ್ನಲ್ಲಿ ಒಬ್ಬನ ಜೀವ ತೆಗೆದು ಎಂಬತ್ಮೂರು ಲಕ್ಷ ದರೋಡೆ ಮಾಡಿದ್ರು. ಇಂದು ದಕ್ಷಿಣ ಕನ್ನಡದಲ್ಲಿ ಮಟಮಟ ಮಧ್ಯಾಹ್ನ ಸಹಕಾರಿ ಬ್ಯಾಂಕ್ನಲ್ಲಿ ಹನ್ನೆರಡು ಕೋಟಿ ಡಕಾಯಿತಿ ಆಗಿದೆ. ಅದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಂಗಳೂರಿಗೆ ಬಂದಿದ್ದಾಗಲೇ ದರೋಡೆ ನಡೆದಿದೆ. ಮಧ್ಯಾಹ್ನ ಒಂದು ಗಂಟೆ ಹತ್ತು ನಿಮಿಷ ಇಪ್ಪತ್ತು ಸೆಕೆಂಡ್ ಮೂರು ಜನ ಡಕಾಯಿತರು ಮುಖಕ್ಕೆ ಮಾಸ್ಕ್ ಹಾಕೊಂಡು ಕೈಯಲ್ಲಿ ಒಬ್ಬೊಬ್ಬರು ಒಂದೊಂದು ಚೀಲಗಳನ್ನ ಹಿಡ್ಕೊಂಡು ದಕ್ಷಿಣ ಕನ್ನಡದ ಉಳ್ಳಾಲ ತಾಲೂಕಿನ ಕೋಟೆಕಾರು ಸಹಕಾರಿ ಬ್ಯಾಂಕ್ಗೆ ಎಂಟ್ರಿ ಕೊಟ್ರು. ಆಮೇಲೆ ಒಂದು ಗಂಟೆ ಹತ್ತು ನಿಮಿಷ ಐವತ್ತೆರಡನೇ ಸೆಕೆಂಡ್ಗೆ ನಾಲ್ಕನೇ ಡಕಾಯಿತ ಚೀಲ ತಗೊಂಡು ಸಹಕಾರಿ ಬ್ಯಾಂಕ್ಗೆ ಹೋದ. ಒಂದು ಗಂಟೆ ಹನ್ನೊಂದು ನಿಮಿಷಕ್ಕೆ ಸರಿಯಾಗಿ ನೀಲಿ ಬಣ್ಣದ ಫಿಯೇಟ್ ಲೇನಿಯಾ ಕಾರು ಬಂದು ನಿಂತ್ಕೊಳ್ತು. ಆಮೇಲೆ ಒಂದು ಗಂಟೆ ಹನ್ನೊಂದು ನಿಮಿಷ ಮೂವತ್ತು ಸೆಕೆಂಡ್ಗೆ ಜೋರಾಗಿ ಕಿರುಚಾಡಿದ ಶಬ್ದ ಕೇಳಿಸ್ತು. ರಸ್ತೆಯಲ್ಲಿ ಹೋಗ್ತಿದ್ದವರು ಅಲ್ಲೇ ನಿಂತುಕೊಂಡ್ರು. ಅಕ್ಕಪಕ್ಕದಲ್ಲಿದ್ದ ಶಾಲಾ ಮಕ್ಕಳು ಗಾಬರಿಯಿಂದ ಆಚೆ ಬಂದ್ರು. ಆಮೇಲೆ ಸಹಕಾರಿ ಬ್ಯಾಂಕ್ ಒಳಗೆ ಏನೋ ಆಗ್ತಿದೆ ಅಂತ ಓಡಿ ಹೋದ್ರು. ಇಪ್ಪತ್ತೈದು ಸೆಕೆಂಡ್ ಅಷ್ಟೇ, ಎಲ್ಲಾ ಮಕ್ಕಳು ಭಯದಿಂದ ವಾಪಸ್ಸಾದ್ರು. ರಸ್ತೆಯಲ್ಲಿದ್ದ ಮಹಿಳೆಯರು ಎದ್ನೋ ಬಿದ್ನೋ ಅಂತ ಓಡಿ ಹೋದ್ರು.
ಮಧ್ಯಾಹ್ನ ಒಂದು ಗಂಟೆ ಹದಿನೈದು ನಿಮಿಷ ಮೂವತ್ತು ಸೆಕೆಂಡ್ಗೆ ಸರಿಯಾಗಿ ಸಹಕಾರಿ ಬ್ಯಾಂಕ್ನಿಂದ ಹೊರಗೆ ಬಂದರು. ಚಿನ್ನಾಭರಣ, ನಗದು ಹಣ ಎಲ್ಲವನ್ನೂ ಚೀಲದಲ್ಲಿ ತುಂಬಿಕೊಂಡು ಮೊದಲೇ ರೆಡಿಯಾಗಿದ್ದ ನೀಲಿ ಬಣ್ಣದ ಫಿಯೇಟ್ ಕಾರಿಗೆ ತುಂಬಿದ್ರು. ನಾಲ್ವರು ದರೋಡೆಕೋರರು ಒಬ್ಬೊಬ್ಬರೇ ಬಂದು ಕಾರ್ ಹತ್ಕೊಂಡು ಹೊರಟೇ ಹೋದ್ರು. ಬರೀ ಐದು ನಿಮಿಷ, ಬರೀ ಐದೇ ಐದು ನಿಮಿಷದಲ್ಲೇ ಉಳ್ಳಾಲ ತಾಲೂಕಿನ ಕೋಟೆಕಾರು ಸಹಕಾರಿ ಬ್ಯಾಂಕ್ ಲೂಟಿ ನಡೆದೋಯ್ತು. ಬರೀ ಐದು ನಿಮಿಷದಲ್ಲಿ ಲೂಟಿಯಾಗಿದ್ದು ಎಷ್ಟು ಗೊತ್ತಾ? ಹನ್ನೆರಡು ಕೋಟಿ. ಬರೋಬ್ಬರಿ ಹನ್ನೆರಡು ಕೋಟಿ ರೂಪಾಯಿ ಮೌಲ್ಯದ ಚಿನ್ನಾಭರಣ ಮತ್ತು ನಗದು ಹಣ. ಬಂದ್ರು, ಹೆದರಿಸಿದ್ರು, ಚೀಲಕ್ಕೆ ತುಂಬಿಕೊಂಡು ಹೊರಟೇ ಹೋದ್ರು.
ಸಾಧಾರಣ ಒಂದು ಗಂಟೆ ಹತ್ತು ನಿಮಿಷದಿಂದ ಒಂದು ಗಂಟೆ ಇಪ್ಪತ್ತರ ನಡುವೆ. ಐದು ಜನ ಬಂದಿದ್ರು. ನಾವು ಐದು ಜನ ಒಳಗಿದ್ವಿ, ಮೂವರು ಸಿಬ್ಬಂದಿಗಳು, ನಾನು ಎಪ್ರೈಸರ್, ಇನ್ನೊಬ್ರು ನಮ್ಮ ಕಂಪ್ಯೂ ಕಂಪ್ಯೂಟರ್ ಆಪರೇಟರ್ ಒಬ್ಬರು ಇದ್ದರು. ಬಂದು ಬ ಬರುವಾಗಲೇ ಡೋರ್ ಓಪನ್ ಮಾಡಿ ಬರುವಾಗಲೇ ಅವರು ಗನ್ ತೋರಿಸಿದ್ರು. ಗನ್ ತೋರಿಸಿದ ನಂತರ ನಾವೇನು ಮಾಡುವಾಗಿಲ್ವಲ್ಲ.
ಕಾರು ಬಂದು ಅಲ್ಲಿ ನಿಂತಿದ್ದಿದ್ದಲ್ಲ, ಕಾರ್ ರೆಡಿಯಾಗಿ ಇದ್ದಿದ್ದ ಅಂತ. ಒಬ್ಬ ಬಂದು ಫಸ್ಟಿಗೆ ನಾಲ್ಕು ಜನ ಬಂದರು, ಕಾರು ಇದು ಸ್ಟಾರ್ಟ್ ಆಯಿತು. ಮತ್ತೆ ಲಾಸ್ಟಿಗೆ ಒಬ್ಬ ಬಂದ, ಕಾರು ತಕೊಂಡು ಹೋದರು. ಮಾಸ್ಕ್ ಹಾಕಿದ್ದಾರೆ, ಮತ್ತೆ ತಲೆಗೆ ಕ್ಯಾಪ್ ಹಾಕಿದ್ದಾರೆ.
ಸ್ಪೀಕರ್ ಯುಟಿ ಖಾದರ್ ಕ್ಷೇತ್ರದಲ್ಲೇ ಹಗಲು ದರೋಡೆ. ಸಿಎಂ ಸಿದ್ದರಾಮಯ್ಯ ಬಂದಾಗಲೇ ನಡೆದ ಡಕಾಯಿತಿ. ಮಂಗಳೂರಿನಲ್ಲಿ ಇವತ್ತು ಸಿಎಂ ಸಿದ್ದರಾಮಯ್ಯ ವಿಧಾನಸಭೆ ಸ್ಪೀಕರ್ ಯುಟಿ ಖಾದರ್ ಕ್ಷೇತ್ರದಲ್ಲಿ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಪ್ರಾದೇಶಿಕ ಕಚೇರಿಗೆ ಶಿಲಾನ್ಯಾಸ ಕಾರ್ಯಕ್ರಮಕ್ಕೆ ಬಂದಿದ್ರು. ಇದೇ ಕಾರ್ಯಕ್ರಮದಲ್ಲಿ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಕೂಡ ಇದ್ರು. ಅರ್ಧ ಸರ್ಕಾರನೇ ಮಂಗಳೂರಿಗೆ ಬಂದಿದ್ರಿಂದ ಬಹುತೇಕ ಪೊಲೀಸರನ್ನ ಸಿಎಂ ಕಾರ್ಯಕ್ರಮದ ಭದ್ರತೆಗೆ ಹಾಕಿದ್ರು. ಇಂಥ ಸಮಯವನ್ನ ನೋಡಿಕೊಂಡೇ ಕೋಟೆಕಾರು ಸಹಕಾರಿ ಬ್ಯಾಂಕ್ನಲ್ಲಿ ಐದು ನಿಮಿಷದಲ್ಲಿ ಹನ್ನೆರಡು ಕೋಟಿಯಷ್ಟು ಲೂಟಿ ಮಾಡ್ಕೊಂಡು ಹೋಗಿದ್ದಾರೆ. ಬ್ಯಾಂಕ್ ಸಿಸಿಟಿವಿ ದುರಸ್ತಿ ಆಗ್ತಿದ್ದಾಗಲೇ ಡಕಾಯಿತರ ಎಂಟ್ರಿ. ಹೌದು, ದರೋಡೆ ನಡೆದ ಸಮಯದಲ್ಲೇ ಕೆಸಿ ರೋಡ್ ಸಹಕಾರಿ ಬ್ಯಾಂಕ್ನಲ್ಲಿ ಇವತ್ತೇ ಸಿಸಿಟಿವಿ ದುರಸ್ತಿ ಕೆಲಸ ನಡೆಯುತ್ತಿತ್ತು. ಹಳೆ ಸಿಸಿಟಿವಿ ವೈರ್ಗಳನ್ನೆಲ್ಲ ತೆಗೆದು ಹೊಸ ವೈರ್ ಹಾಕೋ ಟೈಮಲ್ಲೇ ದರೋಡೆಕೋರರು ಬಂದು ಐದು ನಿಮಿಷದಲ್ಲಿ ಹನ್ನೆರಡು ಕೋಟಿ ಲೂಟಿ ಮಾಡಿ ಹೋಗಿದ್ದಾರೆ.
ನಿಮಿಷ ಒಳಗೆ ಬಂದದ್ದು ಮೂರು ಮಂದಿ, ಮೂರು ನಾಲ್ಕು ಜನ ಬಂದಿದ್ದಾರೆ. ಒಬ್ಬ ಹೊರಗೆ ಇದ್ದ, ಮತ್ತೆ ಇಬ್ರು ಒಳಗಿದ್ರು. ಸಿ ಸಿ ಕ್ಯಾಮರಾ ಸರಿ ಮಾಡಲಿಕ್ಕೆ ಬಂದಿದ್ದಾರೆ. ಅವರದ್ದು ವಯರ್ ಎಲ್ಲ ಕಟ್, ಅವರಂದ್ರೆ ಕಟ್ ವಯರ್ ಹೊಸ್ತಾಗ್ತಿದ್ರು. ಹಾಗೆ ಆ ಹೊತ್ತಿದ್ದು ಸಿ ಸಿ ರೆಕಾರ್ಡ್ ಆಗಲಿಲ್ಲ.
ಅದು ಕೂಡ ಇವತ್ತು ಮಂಗಳೂರಿಗೆ ಒಂದನೇದಾಗಿ ಸಿ ಎಂ ಬರ್ತಾರೆ, ಪೊಲೀಸಿನ ಕೊರತೆ ಇದೆ ಅಂತ ಅವರಿಗೆ ಗೊತ್ತಿರಬೇಕು. ಎರಡನೇ ವಿಷಯ, ಸಿಬ್ಬಂದಿಗಳ ಸಿಬ್ಬಂದಿಗಳು ಯಾಕೆ ಸಿ ಸಿ ಕ್ಯಾಮರಾವನ್ನು ಚೆಕ್ ಮಾಡಲಿಲ್ಲ, ಅದು ಇವತ್ತೇ ಯಾಕೆ ರಿಪೇರಿ ಮಾಡಬೇಕು? ಮೂರನೇದಾಗಿ ಮೂರನೇದಾಗಿ ಸೆಕ್ಯೂರಿಟಿ ಗಾರ್ಡನ್ನು ಯಾಕೆ ಇಡಲಿಲ್ಲ? ಇಷ್ಟು ಚಿನ್ನ ಹಣ ಬ್ಯಾಂಕಿನಲ್ಲಿರುವಾಗ ಸೆಕ್ಯೂರಿಟಿ ಗಾರ್ಡನ್ನು ಇಡಬೇಕು. ಇದೆಲ್ಲ ಒಂದು ಬಡವರ ಚಿನ್ನ.
ಇದೇ ಬ್ಯಾಂಕ್ನಲ್ಲಿ ಐದು ವರ್ಷಗಳ ಹಿಂದೆ ದರೋಡೆಯಾಗಿತ್ತು. ಆಗ ಬ್ಯಾಂಕ್ ನಿರ್ದೇಶಕರ ಪತಿಯೇ ದರೋಡೆಯಲ್ಲಿ ಶಾಮೀಲಾಗಿದ್ದ. ಈಗ ನಡೆದಿರುವ ದರೋಡೆನೂ ಐದು ವರ್ಷದ ಹಿಂದೆ ನಡೆದ ಮಾದರಿಯಲ್ಲೇ ಆಗಿದೆ ಅನ್ನೋದು ಸ್ಥಳೀಯರ ನೇರ ಆರೋಪ. ಇನ್ನೊಂದು ಕಡೆ ಹೇಳಿ ಕೇಳಿ ಕೆಸಿ ರೋಡ್ ಹೆಚ್ಚಾಗಿ ಮುಸ್ಲಿಮರಿರುವ ಜಾಗ. ಶುಕ್ರವಾರ ಬೇರೆ ನಮಾಜ್ಗೆ ಅಂತ ಮಸೀದಿಗಳಿಗೂ ಮಾಮೂಲಿಯಾಗಿ ಭದ್ರತೆಗೆ ಪೊಲೀಸರನ್ನ ಹಾಕಿದ್ರು. ಇದೆಲ್ಲ ನೋಡ್ಕೊಂಡೇ ಯಾರೋ ಗೊತ್ತಿರೋರೇ ದರೋಡೆ ಮಾಡಿಸಿದ್ದಾರೆ ಅಂತಾರೆ ಬ್ಯಾಂಕ್ನಲ್ಲಿ ಚಿನ್ನವಿಟ್ಟಿದ್ದ ಗ್ರಾಹಕರು.
ಇವರ ಬ್ಯಾಂಕ್ ಅವರ ಟಾರ್ಗೆಟ್ ಏನ್ ಮಾಡಬೇಕು? ಒಂದು ನಾವು ಮಸೀದಿಗೆ ಹೋದ ಟೈಮಲ್ಲೇ ಇಂಥ ಘಟನೆ ನಡೆಯುವುದು. ನಮ್ಗೆ ಅದರಲ್ಲಿ ಸ್ವಲ್ಪ ಒಂದುಂಟಲ್ಲ, ಅವರ ಬ್ಯಾಂಕ್ ಅವರ ಮೇಲೆ ಅನುಮಾನ ಇರ್ತದೆ. ಇವರು ಈ ಬ್ಯಾಂಕ್ ಮತ್ತೆ ಇಷ್ಟು ಬ್ಯಾಂಕ್, ಅಲ್ಲೊಂದು ಬ್ಯಾಂಕ್ ಉಂಟು, ಮತ್ತೆ ಅಲ್ಲಿ ಉಂಟು, ಯಾವ ಬ್ಯಾಂಕಲ್ಲಿ ಇಂಥ ಘಟನೆ ನಡೆಯುವುದಿಲ್ಲ. ಈ ಬ್ಯಾಂಕಲ್ಲಿ ಏನು ನಡೀಲಿಕ್ಕೆ ಕಾರಣ? ಅವತ್ತು ಉಂಟಲ್ಲ, ಅವತ್ತು ಒಂದು ಐದು ವರ್ಷ ಮೊದಲು ಅಲ್ಲಿ ಲೂಟಾಗಿದಲ್ಲ, ಅವರ ಸಿಬ್ಬಂದಿ ಇದ್ರು ಒಬ್ರು, ಅವರನ್ನು ಸಹ ಇಂಕ್ವೈರಿ ಮಾಡಬೇಕು, ಅವರನ್ನು ಸಹ ಇಂಕ್ವೈರಿ ಮಾಡಬೇಕು. ಇಂಥ ಘಟನೆ ನಡೆದ್ರೆ ಉಂಟಲ್ಲ, ನಮ್ಮ ಊರಿಗೆ ಕೆಟ್ಟ ಹೆಸರು ಬರ್ತದೆ.
ಬ್ಯಾಂಕ್ ಸಿಬ್ಬಂದಿ ಪ್ರಕಾರ ದರೋಡೆಗೆ ಬಂದವರೆಲ್ಲ ಹಿಂದಿಯಲ್ಲಿ ಮಾತಾಡ್ತಿದ್ರಂತೆ. ಸ್ಥಳ ಪರಿಶೀಲನೆಗೆ ಬಂದ ಯುಟಿ ಖಾದರ್ ಅವರ ಮುಂದೇನೂ ಬ್ಯಾಂಕ್ ಸಿಬ್ಬಂದಿ ಇದನ್ನೇ ಹೇಳಿದ್ರು. ಆದ್ರೆ ದರೋಡೆ ಟೈಮಲ್ಲಿ ಬಂದಿದ್ದ ಶಾಲಾ ವಿದ್ಯಾರ್ಥಿಗಳನ್ನ ದರೋಡೆಕೋರರು ಕನ್ನಡದಲ್ಲೇ ಬೈದು ಕಳಿಸಿದ್ರಂತೆ. ಹೀಗಾಗಿ ಜನ ಹೇಳೋ ಪ್ರಕಾರ ಗೊತ್ತಿರೋರೇ ಈ ದರೋಡೆ ಮಾಡಿಸಿದ್ರ ಅನ್ನೋ ಅನುಮಾನ ಬಲವಾಗ್ತಿದೆ.
ಆವಾಗ ಇವರು ಗೋಣಿ ತಕೊಂಡು ಹಣ ತಕೊಂಡು ಸೀದಾ ಓಡ್- ಓ- ಓಡಿದ್ರು.
ಎಷ್ಟು ಜನ ಬಂದಿದ್ರು ಟೋಟಲ್?
ಒಂದು ಐದು ಆರು, ಇಲ್ಲಿ ಮೇಲೆ ನಾಲ್ಕು ಜನ, ಕಾರಲ್ಲಿ ಎರಡು ಜನ, ಆರು, ಹಾ ಅಷ್ಟೇ, ಆರು ಜನ ಇದ್ರು.
ಕಾರು ಎರಡು ಜನ, ನಾಲ್ಕು, ಆರು ಜನ ಇದ್ರಲ್ವಾ?
ಹಾ.
ಎಲ್ಲ ಮುಸ್ಕು ಹಾಕೊಂಡಿದ್ರ?
ಎಲ್ಲ ಮಾಸ್ಕ್ ಹಾಕಿದ್ರು, ಹಾ ತಲ್ವಾರ್ ಗನ್ ಎಲ್ಲ
ಮಾಸ್ಕ್ ಹಾಕಿದ್ರು.
ಗನ್ ಇದೆ, ಪಿಸ್ತೂಲ್ ಇದೆ, ತಲ್ವಾರ್ ಇದೆ.
ಇತ್ತು. ಹಾ ನಾವು ಹೋಗುವಾಗ ನಾನು ಅರ್ಧ ಓಪನ್ ಮಾಡಿದ್ದು ಡೋರ್,
ಹಾ.
ಹಾ, ಕೈಯಲ್ಲಿ.
ಅರ್ಧ ಮಾಡುವಾಗ ಅವರು ಏ ಹೋಗಿರು ಹೋಗಿರ, ಅದಕ್ಕೆ ನಾವು ಸೀದಾ ಓಡಿ ಬಂದದ್ದು ಎಲ್ಲ.
ಯಾವ ಭಾಷೆಯಲ್ಲಿ ಮಾತಾಡ್ತಾ ಇದ್ರು?
ಕನ್ನಡ.
ಕನ್ನಡ ಭಾಷೆಯಲ್ಲಿ.
ಕನ್ನಡ ಭಾಷೆಯಲ್ಲಿ.
ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಂಗಳೂರು ಜಿಲ್ಲಾ ಪ್ರವಾಸದಲ್ಲಿರುವಾಗಲೇ ಈ ಕೃತ್ಯ ನಡೆದಿದೆ. ಹೀಗಾಗಿ ಸಿಎಂ ಮಂಗಳೂರಲ್ಲೇ ಹಿರಿಯ ಪೊಲೀಸ್ ಅಧಿಕಾರಿಗಳ ಜೊತೆ ಸಭೆ ನಡೆಸಿದ್ರು. ದರೋಡೆಕೋರರು ತಪ್ಪಿಸಿಕೊಂಡಿದ್ದಕ್ಕೆ ಪೊಲೀಸ್ ಹಿರಿಯ ಅಧಿಕಾರಿಗಳ ಮೇಲೆ ಸಿಟ್ಟಾದ್ರಂತೆ. ದರೋಡೆಕೋರರು ಸಿಕ್ಕಿದ್ರೆ ಸರಿ, ಇಲ್ಲ ಅಂದ್ರೆ ಸೀನಿಯರ್ ಅಧಿಕಾರಿಗಳು ಅಂತಾನೂ ನೋಡಲ್ಲ, ಹುಷಾರಾಗಿರಿ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಬೀದರ್ನಲ್ಲಿ ಬ್ಯಾಂಕ್ ಲೂಟಿ ಮಾಡಿ ಒಂದು ದಿನವೇ ಕಳೆದೋಯ್ತು. ಎಂಬತ್ಮೂರು ಲಕ್ಷ ಹಣ ಹೋಯ್ತು, ಒಬ್ಬನ ಹೆಣ ಕೂಡ ಉರುಳಿದ್ದಾಯ್ತು. ಆದರೂ ಹಂತಕರ ಜಾಡು ಮಾತ್ರ ಸಿಕ್ತಿಲ್ಲ. ದರೋಡೆಕೋರರನ್ನ ಖೆಡ್ಡಾಗೆ ಕೆಡವೋದಕ್ಕೆ ಎಂಟು ತಂಡ ರಚಿಸಿರೋ ಪೊಲೀಸರು ಮೂರ್ನಾಲ್ಕು ರಾಜ್ಯದಲ್ಲಿ ತಲಾಶು ಶುರು ಮಾಡಿದ್ದಾರೆ. ಉತ್ತರ ಪ್ರದೇಶಕ್ಕೆ ಹಾರಿರೋ ಶಂಕೆ, ಬಲೆ ಬೀಸಿದೆ ಖಾಕಿ. ರಕ್ತಾಸುರರ ಬೆನ್ನು ಬಿದ್ದಿದೆ ಮಹಾರಾಷ್ಟ್ರ ತೆಲಂಗಾಣ ಪಡೆ.
ಬೀದರ್ ಜನರನ್ನ ಬೆಚ್ಚಿ ಬೀಳಿಸಿರೋ ಹಂತಕರು ಸಾಮಾನ್ಯರಲ್ಲ. ಪಕ್ಕಾ ಮಾಸ್ಟರ್ ಪ್ಲಾನ್ ಮಾಡಿಯೇ ಹಣ ಹೊಡೆದಿದ್ದಾರೆ. ಎಂಬತ್ಮೂರು ಲಕ್ಷ ಹೊತ್ಕೊಂಡು ಬೈಕ್ನಲ್ಲೇ ಹೈದರಾಬಾದ್ವರೆಗೂ ಹೋಗಿದ್ದಾರೆ. ಸಂಜೆ ಅಫ್ಜಲ್ಗಂಜ್ನ ರೋಷನ್ ಟ್ರಾವೆಲ್ಸ್ನಲ್ಲಿ ಬಸ್ ಬುಕ್ ಮಾಡಿದ್ದಾರೆ. ಛತ್ತೀಸ್ಗಢದ ರಾಯ್ಪುರಕ್ಕೆ ಹಾರೋದಕ್ಕೆ ಪಕ್ಕಾ ಸ್ಕೆಚ್ ರೆಡಿಯಾಗಿತ್ತು. ಪೊಲೀಸರು ಟ್ರ್ಯಾಕ್ ಮಾಡಬಾರದು ಅನ್ನೋ ಕಾರಣಕ್ಕೆ ಹೆಸರು ಹಾಗೂ ಫೋನ್ ನಂಬರ್ ಅನ್ನ ಬೇರೆ ಬೇರೆ ಕೊಟ್ಟಿದ್ದಾರೆ. ಈ ವೇಳೆ ಟ್ರಾವೆಲ್ಸ್ನ ಸಿಬ್ಬಂದಿ ಬ್ಯಾಗ್ ಚೆಕ್ ಮಾಡೋದಕ್ಕೆ ಹೋಗಿದ್ದಾರೆ. ಯಾವಾಗ ಕಂತೆ ಕಂತೆ ಕಾಸಿರೋ ಬ್ಯಾಗ್ಗೆ ಕೈ ಹಾಕಿದ್ರೋ ಮತ್ತೆ ಗುಂಡಿನ ಸುರಿಮಳೆಗೈದಿದ್ರು. ರೋಷನ್ ಟ್ರಾವೆಲ್ಸ್ ಸಿಬ್ಬಂದಿಗೆ ಗುಂಡು ನುಗ್ಗಿಸಿ ಆಟೋದಲ್ಲಿ ಎಸ್ಕೇಪ್ ಆಗಿದ್ದಾರೆ. ಅಫ್ಜಲ್ಗಂಜ್ನಿಂದ ಕಣ್ಮರೆಯಾದವರು ಎಲ್ಲಿ ಹೋದ್ರೂ ಏನಾದ್ರೂ ಒಂದೂ ಗೊತ್ತಿಲ್ಲ. ಪೊಲೀಸರಿಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಸಿಕಂದ್ರಾಬಾದ್ ಮೂಲಕ ಉತ್ತರ ಪ್ರದೇಶಕ್ಕೆ ಎಸ್ಕೇಪ್ ಆಗಿರೋ ಸಾಧ್ಯತೆ ಇದೆ. ಹೀಗಾಗಿ ಮಹಾರಾಷ್ಟ್ರ, ತೆಲಂಗಾಣ ಪೊಲೀಸರ ಸಹಾಯ ಪಡೆದು ಲಕ್ನೋ, ಬಿಹಾರ, ರಾಯ್ಪುರದಲ್ಲಿ ಮೂಲೆ ಮೂಲೆ ಜಾಲಾಡುತ್ತಿದ್ದಾರೆ. ಇದೆಲ್ಲದರ ಮಧ್ಯೆ ಕರ್ತವ್ಯ ಲೋಪದ ಹಿನ್ನೆಲೆ ಸಿಎಂಎಸ್ ಕಂಪನಿ ಮುಖ್ಯಸ್ಥ ಹಾಗೂ ಎಸ್ಬಿಐ ಬ್ಯಾಂಕ್ ಮ್ಯಾನೇಜರ್ ಮೇಲೆ ಎಫ್ಐಆರ್ ದಾಖಲಾಗಿದೆ.
ಸುಮಾರು ಎಂಟು ತಂಡಗಳು ಈಗಾಗಲೇ Karnataka state, Maharashtra state and Telangana ಸ್ಟೇಟಲ್ಲಿ ಕೆಲಸ ಮಾಡ್ತದೆ. ಹೈದರಾಬಾದ್ ಕ್ರೈಮ್ ಟೀಮ್ ಜೊತೆಗೆ ಡಿಸ್ಕಸ್ ಮಾಡಿ ಈಗ ಆ ಎಲ್ಲಿ ಇದಾನೆ ಬಗ್ಗೆ ನಾವೀಗ ಪತ್ತೆ ಮಾಡ್ತಾ ಇದ್ದೀವಿ. ಈಗ ಹೈದರಾಬಾದಿಂದ ಒಂದು ಏಜೆನ್ಸಿಯಲ್ಲಿ ಟಿಕೆಟನ್ನು ಬುಕ್ ಮಾಡಿ ಬೇರೆ ಒಂದು ಕಡೆ ಹೋಗೋದಕ್ಕೆ ಅವರು ಪ್ರಯತ್ನ ಪಡ್ತಾ ಇರುವಾಗ ಅಲ್ಲಿ ಇದೇ ಗ್ಯಾಂಗ್ನವರು ಅಲ್ಲಿ ಒಂದು ಶೂಟೌಟ್ ಕೇಸಲ್ಲಿ ಸಿಕ್ಕಿದ್ದಾರೆ ಎಂಬ ಮಾಹಿತಿ ಕೂಡ ನಮಗೆ ಕಲೆಕ್ಟ್ ಆಗಿದೆ.
ಬೀದರ್ನಲ್ಲಿ ಬ್ಯಾಂಕ್ ದರೋಡೆ ನಡೆದಿದ್ದು ಕೇವಲ ಐದೇ ಐದು ನಿಮಿಷಗಳ ಅಂತರದಲ್ಲಿ. ಹೀಗಾಗಿ ಮುನ್ನೂರಕ್ಕೂ ಹೆಚ್ಚು ಸಿಸಿಟಿವಿಯನ್ನ ಪರಿಶೀಲಿಸಲಾಗಿದೆ. ಯಾವಾಗ ಇದು ದೊಡ್ಡ ವಿಷಯವಾಯಿತೋ ಕಾಂಗ್ರೆಸ್ ಬಿಜೆಪಿ ನಾಯಕರ ಮಧ್ಯೆ ಕಚ್ಚಾಟಕ್ಕೆ ವೇದಿಕೆ ಮಾಡಿಕೊಟ್ಟಿದೆ.
ದುಷ್ಕರ್ಮಿಗಳ ಧೈರ್ಯವನ್ನು ಹೆಚ್ಚಿಸುವಂತ ಅಷ್ಟರ ಮಟ್ಟಿಗೆ ಕಾನೂನು ಸುವ್ಯವಸ್ಥೆಯನ್ನು ಕೆಟ್ಟು ಹೋಗಿದೆ. ಇಂತಹ ಘಟನೆಗಳನ್ನು ನಡಿಲಿಕ್ಕೆ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದ್ದ ಉತ್ತಮ ಉದಾಹರಣೆ ಇದೆ.
ದುಷ್ಕರ್ಮಿಗಳು ಅವ್ರು ಯಾರೇ ಇರಲಿ, ಎಲ್ಲೇ ಅಡಗಿರಲಿ, ಆ ದುಷ್ಕರ್ಮಿಗಳಿಗೆ ಬಂಧಿಸಿ ಅವರಿಗೆ ಅತ್ಯಂತ ಕಠಿಣವಾದಂಥ ಒಂದು ಅವರಿಗೆ ಶಿಕ್ಷೆ ಕೊಡುವಂತ ಕೆಲಸ ಪೊಲೀಸ್ ಇಲಾಖೆ, ನಮ್ಮ ಸರ್ಕಾರ ಮಾಡ್ತದೆ.
ರಾಜ್ಯವನ್ನೇ ಬೆಚ್ಚಿ ಬೀಳಿಸಿರೋ ಬ್ಯಾಂಕ್ ದರೋಡೆ ಪೊಲೀಸರಿಗೂ ದೊಡ್ಡ ಸವಾಲಾಗಿದೆ. ಹೇಗಾದ್ರೂ ಸರಿ ಹಂತಕರ ಹೆಡೆಮುರಿ ಕಟ್ತೀವಿ ಅಂತ ಶಪಥ ತೊಟ್ಟಿದ್ದಾರೆ. Bureau report, news eighteen.
ಹೀಗೆ ಇಲ್ಲಿ ಮುಸುಕುದಾರಿಗಳು, ಮಾಸ್ಕ್ ಹಾಕೊಂಡು ಬರುವಂಥವ್ರು ಬ್ಯಾಂಕ್ ದರೋಡೆಯನ್ನು ಮಾಡಿರುವಂಥದ್ದು ಇದೆಯಲ್ಲ, ಸಹಜವಾಗಿಯೇ ಆತಂಕ ಇದ್ದೇ ಇದೆ. ಎಲ್ಲಿಂದ ಬರ್ತಾ ಇದ್ದಾರೆ, ಯಾರಿವರು, ರಾಜ್ಯದ ಭದ್ರತೆಗೆ ಧಕ್ಕೆಯನ್ನು ತರ್ತಾ ಇರುವಂಥವ್ರು ಯಾರಿವರು ಅನ್ನುವಂಥದ್ದನ್ನ ಪತ್ತೆ ಹಚ್ಚಲೇಬೇಕಾಗಿದೆ. ಮಾತಾಡಿದೆ ಹೈಕಮಾಂಡ್, ಹೈಕಮಾಂಡ್ನವ್ರು ಮಾತನಾಡ್ತಾ ಇದ್ದಂತೆಯೇ ಕಾಂಗ್ರೆಸ್ಸಿಗರು ಸೈಲೆಂಟ್ ಆದ್ರ ಅಂತ ಹೇಳ್ಕೊಂಡು, ಯಾಕಂದ್ರೆ ಕಾಂಗ್ರೆಸ್ ಒಳ ಕಚ್ಚಾಟಕ್ಕೆ ಕಡೆಗೂ ಕೂಡ ಬ್ರೇಕ್ ಬಿತ್ತ. ಬೆಳಗಾವಿಯಲ್ಲಿ ಸುರ್ಜೇವಾಲಾ ಸಂಧಾನ ಫಲ ನೀಡಿದ್ಯಾ ಅನ್ನುವಂಥದ್ದು ಒಂದು ವಿಚಾರ. ಆದರೆ ಬಹಳ ಮುಖ್ಯವಾಗಿ ಇಲ್ಲಿ ಒಂದೇ ಕಾರ್ನಲ್ಲಿ ಸುರ್ಜೇವಾಲಾ, ಡಿ ಕೆ ಸುರೇಶ್ ಹಾಗೆಯೇ ಸತೀಶ್ ಜಾರಕಿಹೊಳಿ ಇವರೆಲ್ಲರೂ ಕೂಡ ಜೊತೆಯಾಗಿ ಸಾಗಿದ್ರು. ಗಾಂಧಿ ಭಾರತ್ ಕಾರ್ಯಕ್ರಮಕ್ಕೂ ಮುಂಚಿತವಾಗಿ ಒಗ್ಗಟ್ಟಿನ ಬಲವನ್ನ ಪ್ರದರ್ಶಿಸಬೇಕಂತ ಅನಿವಾರ್ಯತೆಯಲ್ಲಿ ಕಾಂಗ್ರೆಸ್ ಕೂಡ ಇತ್ತು. ಸಿಎಂ ಅಧ್ಯಕ್ಷ ನಾಯಕತ್ವ ಗೊಂದಲಗಳಿಗೆ ಹೈಕಮಾಂಡ್ ತೆರೆ ಎಳೆದಂತೆ ಕಂಡು ಬರ್ತಾ ಇದೆ. ಅಂಥದ್ದೊಂದು ಬೆಳವಣಿಗೆ ಸದ್ಯಕ್ಕೆ ನಡೆದಿರುವಂಥದ್ದು ಕಾಂಗ್ರೆಸ್ನಲ್ಲಿ. ವಿಶೇಷವಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರು ಆಡಿರುವಂತಹ ಮಾತುಗಳನ್ನು ನಾವಿಲ್ಲಿ ಗಮನಿಸಬೇಕು. ಮಲ್ಲಿಕಾರ್ಜುನ ಖರ್ಗೆ ಅವರು ಹೇಳಿರುವಂತಹ ಮಾತುಗಳನ್ನು ನೋಡ್ತಾ ಹೋದಿದ್ರೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಚರ್ಚೆಗೆ ಹೈಕಮಾಂಡ್ ಬ್ರೇಕ್ ಹಾಕಿದೆ. ಕಚ್ಚಾಟಕ್ಕೆ ಖರ್ಗೆ ಅವರು ವಾರ್ನ್ ಕೊಟ್ಟಿದ್ದಾರೆ. ಬಹಿರಂಗ ಹೇಳಿಕೆ ನೀಡ್ತಾ ಇರುವವರಿಗೆ ಖರ್ಗೆ ಅವರು ಖಡಕ್ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ನಿಮಗೆ ಕೊಟ್ಟ ಕೆಲಸ ಮೊದಲು ಮಾಡಿ, ಆಮೇಲೆ ಮಾತಾಡಿ. ಯಾಕೆಂದ್ರೆ ರಾಜ್ಯದ ಜನ ನಿಮಗೆ ಕೆಲಸ ಕೊಟ್ಟಿದ್ದಾರೆ, ಆ ಕೆಲಸವನ್ನು ನೀವು ಮೊದಲು ಮಾಡಿ, ನಂತರ ಮಾತಾಡಿ. ಯಾವಾಗ ಏನು ಮಾಡಬೇಕು ಅನ್ನೋದು ಹೈಕಮಾಂಡ್ಗೆ ಗೊತ್ತಿದೆ. ಯಾರನ್ನ ಬದಲಾವಣೆ ಮಾಡಬೇಕು, ಯಾರನ್ನ ಕೂರಿಸ್ಬೇಕು, ಯಾರನ್ನ ನಿಲ್ಲಿಸಬೇಕು, ಇದು ಹೈಕಮಾಂಡ್ಗೆ ಗೊತ್ತಿದೆ. ಕೆಲವರು ಹೇಳಿದ್ದಾರೆ ಅಂತ ಹೈಕಮಾಂಡ್ ಅದರ ಪ್ರಕಾರ ಮಾಡೋದಿಲ್ಲ. ಯಾರೋ ಕೆಲವರು ಹೇಳ್ತಿದ್ದಾರೆ ಅನ್ನೋದ್ರ ಪ್ರಕಾರವಾಗಿ ಹೈಕಮಾಂಡ್ ಅಂತಹ ನಿರ್ಧಾರಗಳನ್ನ ಮಾಡೋಕ್ಕಾಗೋದಿಲ್ಲ. ಯಾವಾಗ ಏನ್ ನಿರ್ಣಯ ತೆಗೆದುಕೊಳ್ಬೇಕು ಅನ್ನುವಂಥದ್ದು ನಮಗೆ ಬಿಟ್ಟಿದ್ದು, ಅದನ್ನ ನಾವು ನೋಡ್ಕೊಳ್ತೀವಿ, ನಮ್ಮ ಕೆಲಸವನ್ನ ನಾವು ಮಾಡ್ಕೊಳ್ತೀವಿ. ಬೀದಿಯಲ್ಲಿ ನಿಂತು ಮಾತಾಡೋದ್ರಿಂದ ಪ್ರಯೋಜನ ಆಗೋದಿಲ್ಲ. ಯಾರೂ ಕೂಡ ಬೀದಿಯಲ್ಲಿ ನಿಂತು ಮಾತಾಡೋದ್ರಿಂದ ಪ್ರಯೋಜನ ಆಗೋದಿಲ್ಲ. ಬೀದಿಯಲ್ಲಿ ನಿಂತು ಮಾತಾಡಿದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚು ಹಾನಿ ಆಗುತ್ತೆ ಅನ್ನುವಂಥದ್ದು ನಿಮ್ಮ ನೆನಪಿನಲ್ಲಿ ಇರಬೇಕು. ವಾದ ವಿವಾದಗಳು ರಾಜ್ಯದಲ್ಲಿ ನಡೀಲೇಬಾರ್ದು. ಯಾಕಂದ್ರೆ ಎ I C C ಅಧ್ಯಕ್ಷರ ತವರು ರಾಜ್ಯ ಇದು. ಇಲ್ಲಿ ಕಾಂಗ್ರೆಸ್ ಒಗ್ಗಟ್ಟಿನಿಂದಲೇ ಇರಬೇಕಾಗತ್ತೆ. ಯಾರನ್ನ ಬಿಡಬೇಕು, ಯಾರನ್ನ ಆಯ್ಕೆ ಮಾಡಬೇಕು ಅನ್ನೋದು ಗೊತ್ತಿದೆ ಅನ್ನುವಂತಹ ವಿಚಾರವನ್ನ ಮಲ್ಲಿಕಾರ್ಜುನ ಖರ್ಗೆ ಅವರು ಹೇಳಿದ್ದಾರೆ. ಸಮಯ ಬಂದಾಗ ಆಯಾ ಬದಲಾವಣೆಗಳು ಆಗ್ತವೆ, ಅದು ಬಿಟ್ಟು ನೀವು ಬಯಸಿದ ರೀತಿಯಲ್ಲಿ ಬಯಸಿದಾಗ್ಲೆಲ್ಲ ಆಗೋದಿಲ್ಲ. ಸಿ ಎಂ ಚೇಂಜ್ ಆಗ್ತಾರೆ, ಡಿ ಸಿ ಎಂ ಚೇಂಜ್ ಆಗ್ತಾರೆ ಅಂತೆಲ್ಲ ಯಾರು ಹೇಳಕ್ಕೆ ಹೋಗಬೇಡಿ. ಇದು ಅತ್ಯಂತ ಕಟ್ಟುನಿಟ್ಟಿನ ಮಾತುಗಳನ್ನು ಹೇಳಿದ್ದಾರೆ. ನಾನಿದ್ದೀನಿ, ರಾಹುಲ್ ಇದ್ದಾರೆ, ಹೈಕಮಾಂಡ್ ಇದೆ, ನಾವು ತೀರ್ಮಾನಗಳನ್ನ ಕೈಗೊಳ್ತೀವಿ. ನಮಗಿರುವಂತಹ ಟಾರ್ಗೆಟ್ ಮೇಲೆ ನಾವೇ ನಿರ್ಣಯವನ್ನ ಮಾಡ್ತೇವೆ. ನಮಗೂ ಕೂಡ ಕೆಲವು ಟಾರ್ಗೆಟ್ಗಳಿದ್ದಾವೆ, ಏನಾಗಬೇಕು, ಯಾವ ರೀತಿಯಲ್ಲಿ ಪಕ್ಷ ಬರಬೇಕು, ಯಾವ ರೀತಿಯಲ್ಲಿ ಪಕ್ಷ ಸಂಘಟನೆ ಆಗಬೇಕು, ಟಾರ್ಗೆಟ್ ಇದೆ. ಕಾಂಟ್ರವರ್ಸಿಗಳಿಗೆಲ್ಲ ಅವಕಾಶ ಮಾಡಿಕೊಡ್ಬೇಡಿ ಅಂತೇಳಿ ಖರ್ಗೆ ಅವರು ನೇರ ನೇರವಾಗಿ ಹೇಳಿದ್ದಾರೆ.
ನಿಮ್ಮ ಯಾರ್ಯಾರು ಹೇಳ್ತಾರೆ ಅವ್ರ ಇಚ್ಛೆ, ಅದು ಅವ್ರ ಇಚ್ಛೆ ಪ್ರಕಾರನೇ ಹೈಕಮಾಂಡ್ ನಡ್ಕೊಳ್ಳಲ್ಲ. ಹೈಕಮಾಂಡ್ಗೆ ತಂದೆ ಒಂದು ಟಾರ್ಗೆಟ್ ಇರ್ತದೆ, ಗುರಿ ಇರ್ತದೆ, ಅದರ ಪ್ರಕಾರ ನಿರ್ಣಯ ತಗೊಳ್ತಾರೆ ಹೈಕಮಾಂಡ್. ಮತ್ತು ಹೈಕಮಾಂಡ್ ನಿರ್ಣಯ ತಗೊಳ್ಳೋದು ಅದು ಅಂತಿಮವಾಗಿದ್ದು. ಈಗ ಇಲ್ಲಿ ನೂರ ನೂರು ಜನ ನೂರು ಮಾತಾಡಿದ್ರೆ ಅದಕ್ಕೆ ನಾನೇನು ಉತ್ತರ ಕೊಡೋಕ್ಕಾಗಲ್ಲ.
ಹೀಗೆ ಮಲ್ಲಿಕಾರ್ಜುನ ಖರ್ಗೆ ಅವರು ಬಹಳಷ್ಟು ವಿಷಯಗಳನ್ನು ಹೇಳಿದ್ದಾರೆ. ಆದರೆ ಡಿ ಕೆ ಶಿವಕುಮಾರ್ ಯಾವಾಗ ಮಲ್ಲಿಕಾರ್ಜುನ ಖರ್ಗೆ ಅವರು ಇಂಥ ಮಾತನ್ನು ಹೇಳಿದರು, ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ ನಾನಿನ್ನು ಮಾತನಾಡೋದಿಲ್ಲ, ನಮ್ಮೆಲ್ಲರ ಬಾಯನ್ನು ಕೂಡ ಮುಚ್ಚಿಸಿದ್ದಾರೆ ಅಂತ ಹೇಳಿದ್ದಾರೆ.
ಈಗ ನನ್ನ ಬಾಯಿ ಸೇರಿ ಬೀಗ ಹಾಕಬೇಕು ಅಂತ ಡೆಲ್ಲಿಯವ್ರು ಹೇಳಿದ್ದಾರೆ. ನೀವು ಏನೇನೋ ಹೇಳೋದಕ್ಕೆ ನಾನು ಉತ್ತರ ಕೊಡೋಕ್ಕೆ ನಾನು ತಯಾರಿಲ್ಲ. ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು. ಅವರ ಮಾರ್ಗದರ್ಶನದಲ್ಲಿ, ನಮ್ಮ ಪಕ್ಷದ ವರಿಷ್ಠ ಮಾರ್ಗದರ್ಶನದಲ್ಲಿ ನಾವೆಲ್ಲ ಕಾರ್ಯಕರ್ತರಾಗಿ ನಾವೆಲ್ಲ ದುಡಿದೇವೆ ಅಷ್ಟೇ.
ಹೀಗೆ ಖರ್ಗೆ ಅವರ ಎಂಟ್ರಿ ಆಗೋ ತನಕ ಕೂಡ ಇದು ಸರಿ ಹೋಗಲ್ಲ ಅನ್ನುವಂಥ ಮಾತನ್ನ ನಿನ್ನೆನೇ ಹೇಳಿದ್ವಿ, ಪಂಚಾಯತಿಯಲ್ಲಿ ಕೂಡ ಅದನ್ನು ಹೇಳಿದ್ವಿ. ಇವತ್ತು ಅದೇ ಆಗಿದೆ, ಖರ್ಗೆ ಅವರ ಎಂಟ್ರಿ ಆಗಿದೆ. ಈಗ ಎಲ್ಲರೂ ಕೂಡ ಸೈಲೆಂಟ್ ಆಗ್ತಾರೆ ಅನ್ನುವಂಥದ್ದು ಕಂಡು ಬರ್ತಾ ಇದೆ. ನೋಡೋಣ ಮುಂದೆ ಏನೇನು ತಿರುವುಗಳು ಪಡ್ಕೊಳ್ಳುತ್ತೆ ಇದು ಅಂತ ಹೇಳೋದು ಕೂಡ ಕುತೂಹಲ ಇದ್ದೇ ಇರುವಂಥದ್ದು. ಇದು ಇವತ್ತಿನ ಪಂಚಾಯತಿ. ನಮಸ್ಕಾರ.